ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಯಾವ್ಯಾವ ಕಾರ್ಯಗಳನ್ನು ಮಾಡೋದ್ರಿಂದ ಆ ಮನುಷ್ಯನ ಪಾಪಗಳು ಎಂಬತಕ್ಕಂಥದ್ದೇನಿರುತ್ತೆ ಅಥವಾ ದೋಷಗಳು ಎಂಬತಕ್ಕಂಥದ್ದೇನಿರುತ್ತೆ ಅದು ನಿವಾರಣೆ ಆಗತ್ತೆ ಅಥವಾ ಅದು ಕಳೆದು ಹೋಗುತ್ತೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ದಾನ ಧರ್ಮ ಮಾಡೋದ್ರಿಂದ ಪುಣ್ಯ ಹೆಚ್ಚಾಗತ್ತೆ, ಪಾಪಗಳು ನಷ್ಟ ಆಗ್ತಾವೆ, ಈ ರೀತಿಯಾಗಿ ಎಲ್ಲ ಕೇಳಿರ್ತೀರ. ಇದರಲ್ಲಿ ಮನುಷ್ಯ ದಾನ ಧರ್ಮ ಮಾಡೋದಿಲ್ಲ, ಪೂಜೆ ಮಾಡೋದಿಲ್ಲ, ಭಕ್ತಿ ಆಚರಣೆಯನ್ನ ಮಾಡೋದಿಲ್ಲ, ಯಾವುದೇ ದೈವಿಕ ಆಚರಣೆ ಮಾಡೋದಿಲ್ಲ. ಆದ್ರೆ ಆ ಮನುಷ್ಯ ಮನುಷ್ಯನಿಗೆ ಸಂಬಂಧಪಟ್ಟಂತೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ, ಜೀವಿಗಳಿಗೆ ಸಂಬಂಧಪಟ್ಟಂತೆ, ಪ್ರಾಣಿ ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ, ವನಚರಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನ ಮಾಡ್ತಾರೆ, ಸೇವೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮನುಷ್ಯನ ಯಾವ ಆಚರಣೆಗಳು ಆ ಮನುಷ್ಯನನ್ನ ಪಾಪ ಮುಕ್ತಗೊಳಿಸುತ್ತೆ ಅಥವಾ ಪಾಪಗಳನ್ನ ಕಡಿಮೆ ಮಾಡುತ್ತೆ, ದೋಷ ಇತ್ಯಾದಿಗಳನ್ನ ನಿವಾರಣೆಯನ್ನ ಮಾಡುತ್ತೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಎಷ್ಟು ಜನ ಇರ್ತಾರೆ, ಅವರಿಗೆ ನಾನು ಹೇಳಿದಂತ ಆಧ್ಯಾತ್ಮಿಕ ಮಾರ್ಗಗಳು ಅಷ್ಟು ರುಚಿಸೋದಿಲ್ಲ. ಬದಲಿಗೆ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾರೆ. ಈ ಸಮಾಜಮುಖಿ ಕಾರ್ಯಗಳಲ್ಲಿ ಈಗ ನಾನು ಹೇಳಿದಂತೆ ಮನುಷ್ಯನ ಯಾರೇ ಆಗಿರಬಹುದು, ಮನುಷ್ಯನ ಜೀವರಕ್ಷಣೆ, ಮಾನರಕ್ಷಣೆ, ಈ ಹಸಿವನ್ನು ನೀಗಿಸ್ತಕ್ಕಂತಹ ಕಾರ್ಯ ಅಥವಾ ವಸತಿಯ ದೇಹದ ರಕ್ಷಣೆಗೋಸ್ಕರ ಕೊಡ್ ನೀಡ್ತಕ್ಕಂಥ ವಸತಿ, ಹಾಗೆಯೇ ಆ ಮನುಷ್ಯನ ಸುರಕ್ಷತೆಗೆ ಸಂಬಂಧಪಟ್ಟಂತೆ, ಈಗ ಜೀವರಕ್ಷಣೆ ಮಾನರಕ್ಷಣೆ ಹೇಳಿದೆ, ಸಂಬಂಧಪಟ್ಟಂತೆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಯಾರು ಒಬ್ಬ ಆಗಿರಬಹುದು, ಒಬ್ಬಳು ಆಗಿರಬಹುದು, ಸಮೂಹ ಆಗಿರಬಹುದು, ಗುಂಪಾಗಿರಬಹುದು, ಸಾಮಾಜಿಕ ಕಾರ್ಯ ಅಂತ ನಾವೇನು ಕರಿತೇವೆ, ಈ ಸಾಮಾಜಿಕ ಕಾರ್ಯದಲ್ಲಿ ಮನುಷ್ಯ ದೇಹಗಳಿಗೆ ಸಂಬಂಧಪಟ್ಟಂತೆ, ಅದರ ಅರ್ಥ ಏನು? ಮನುಷ್ಯನ ದೇಹ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು. ಏಕೆಂದ್ರೆ ಆ ಜೀವ ಈ ಜನ್ಮದಲ್ಲಿ ಏನಾದ್ರೂ ಒಂದು ಉದ್ಧಾರ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗತ್ತೆ, ಅಥವಾ ಈ ಮನುಷ್ಯನ ಜೀವನವನ್ನು ಪೂರ್ಣ ರೀತಿಯಾಗಿ ಬದುಕಲಿಕ್ಕೆ ಕಾರಣ ಆಗತ್ತೆ. ಒಂದು ದೇಹ ರಕ್ಷಣೆ, ಎರಡನೇದು ಮಾನ ರಕ್ಷಣೆ, ಮೂರನೇದು ಜೀವ ರಕ್ಷಣೆ, ನಾಲ್ಕನೇದು ಹಸಿವನ್ನ ನೀಗಿಸ್ತಕ್ಕಂಥದ್ದು. ಹಾಗೆ ಈ ಒಂದು ಬಟ್ಟೆಗಳ ಹಂಚುವಿಕೆ, ವಸ್ತ್ರ ದಾನ, ಅದು ದಾನ ಕೆಲಸ ಇತ್ತು, ಆದ್ರೂ ಕೂಡ ಒದಗಿಸ್ತಕ್ಕಂಥದ್ದು. ಅವರಿಗೆ ದಾನ ಧರ್ಮ, ಆ ಭಕ್ತಿ ಪೂಜೆ ಇತ್ಯಾದಿ ಏನ್ ಬೇಕಾಗಿಲ್ಲ, ಅದು ಗೊತ್ತಿಲ್ಲ ಅಥವಾ ಆಚರಣೆ ಮನಸ್ಸಿಲ್ಲ, ಆದ್ರೆ ಆ ರೀತಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಹಾಗೆಯೇ ಆ ಒಂದು ದೇಹಗಳ ರಕ್ಷಣೆಗೆ ವಸತಿ ಒಂದು ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು. ಈ ರೀತಿಯಾದಂತಹ ಮನುಷ್ಯನಿಗೆ ಸಂಬಂಧಪಟ್ಟಂತ ಕಾರ್ಯಗಳನ್ನು ಯಾರು ಮಾಡ್ತಾರೆ, ಅವರ ಜೀವನದಲ್ಲಿ ಪೂರ್ವಜನ್ಮದ ಸಂಚಿತ ಕರ್ಮಗಳು, ಕುಕರ್ಮಗಳು, ಒಳ್ಳೇದಕ್ಕೇನು ಯಾರಿಗೆ ಸಮಸ್ಯೆ ಇಲ್ಲ. ನಗಾಡೋರು ನೋಡಿ ಏನಾರು ಅವ್ರಿಗೆ ಸಮಸ್ಯೆ ಇದೆಯಾ?
ಸುಖದಿಂದ ಇರೋರಿಗೆ ನೋಡಿ, ಏನಾದ್ರು ಸಮಸ್ಯೆ ಇದೆಯಾ? ಅವ್ರಿಗೆ ಬೇರೆ ಯಾರಾದ್ರೂ ಅದ್ರ ಸಹಾಯದ ಅವಶ್ಯಕತೆ ಇದೆಯಾ? ಆಹಾ, ಸುಖದಲ್ಲಿ ನೆಂಟರು ಸ್ನೇಹಿತರು ಯಾರೂ ಬೇಕಿಲ್ಲ, ದುಃಖದಲ್ಲಿ ಸಮಸ್ಯೆಗಳಲ್ಲಿ ಎಲ್ಲ ಬೇಕು. ಹಾಗಿದ್ದಾಗ ಸುಖಕ್ಕೆ ಸಮಸ್ಯೆ ಇಲ್ಲ, ಪುಣ್ಯದ ಸಮಸ್ಯೆ ಇಲ್ಲ. ಆದ್ರೆ ಪಾಪಗಳಿದ್ದಂತಹ ಪಕ್ಷದಲ್ಲಿ ಅವೆಲ್ಲ ಶಮನಗೊಳ್ಳುತ್ತವೆ. ಸಂಚಿತ ಪಾಪಕರ್ಮಗಳು ಈ ಜನ್ಮದಲ್ಲಿ ಇಲ್ಲಿವರೆಗೆ ಏನಾದ್ರೂ ಸಂಚಿತ ಪಾಪಕರ್ಮಗಳು ಈ ರೀತಿಯಾಗಿದ್ದಂತಹ ಪಕ್ಷದಲ್ಲೂ ಕೂಡ ಅವೇನಾಗ್ತಾವೆ, ಶಮನಗೊಳ್ಳುತ್ತವೆ. ಅಂದ್ರೆ ಯಾವ ಒಂದು ಜೀವಕ್ಕೆ ಕಾರ್ಯವನ್ನ ಮಾಡ್ತಕ್ಕಂಥದ್ದು ಮುಖ್ಯವಾಗಿ ನೀವು ಗಮನಿಸಿ, ಪ್ರತಿಯೊಂದು ಜೀವ ಇನ್ನೊಬ್ಬರಿಗೋಸ್ಕರ ಕಾರ್ಯ ಮಾಡಲು ಇಲ್ಲಿ ಹುಟ್ಟಿಯೇ ಇಲ್ಲ. ಸ್ವತಃ ಈ ಮನುಷ್ಯ ಜೀವನ ಹೇಗಿರುತ್ತೆ ಎಂಬತಕ್ಕಂತಹ ಅನುಭವವನ್ನ ಪಡೆಯಲು, ಭಗವಂತನ ಲೀಲೆಯಲ್ಲಿ ಅನುಭವವನ್ನ ಪಡೆಯಲು ಬಂದಿರತಕ್ಕಂಥದ್ದು ಪ್ರತಿಯೊಬ್ರು ಕೂಡ. ಎಲ್ಲರಿಗೂ ಸಮಾನ ಹಕ್ಕಿದ್ದಾಗ ಯಾರ ಸೇವೆಗೆ ಅವಕಾಶ, ಯಾರ ಯಾರ ಸೇವೆಗೆ ಅವಕಾಶ, ಯಾರಂತವ್ರು ಇರೋರು ಸಮಾನವಾಗಿ ಅನುಭವ ಪಡೀಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಸೇವೆಗೆ ಅವಕಾಶ ಎಲ್ಲಿಂದ? ಆದ್ರೆ ಮನುಷ್ಯ ಪೂರ್ವ ಜನ್ಮದ ಎಷ್ಟೆಷ್ಟು ತಂದಿರ್ತಾರ ಅಂತ ಸಂದರ್ಭದಲ್ಲಿ ಕುಕರ್ಮ ಸುಕರ್ಮ ಅದಕ್ಕೆ ಸಂಬಂಧಪಟ್ಟಂತಹ ಸಮಯ ನಿಗದಿ ಮಾಡ್ಕೊಂಡು ಬಂದಿರ್ತಾರೆ ಕಳೆಯಲಿಕ್ಕೆ. ಅವರ ಸಮಯವನ್ನ ಬಿಟ್ಟು ಅನ್ಯರ ಜೀವಕ್ಕೆ ನಾನು ಮೊದಲೇ ಹೇಳ್ದಂತಹ ಕಾರ್ಯಗಳನ್ನ ಯಾರು ಮಾಡ್ತಾರೆ, ಆಗೇನಾಗತ್ತೆ, ಅವರು ಅವ್ರಿಗಿರ್ತಕ್ಕಂತಹ ಈ ಮನುಷ್ಯ ಜೀವನದ ಅನುಭವದ ಈ ಅಮೂಲ್ಯವಾದ ಸಮಯ ಏನಿರುತ್ತೆ ಆ ಸಮಯವನ್ನ ಕಳ್ಕೋತಾರೆ. ಅಂದ್ರೆ ಅವರು ದಾನವನ್ನ ಮಾಡ್ತಾ ಇದ್ದಾರೆ. ಯಾವ ದಾನವನ್ನ ಮಾಡ್ತಾ ಇದ್ದಾರೆ? ಅವರ ಆಯಸ್ಸಿನ ದಾನ, ಅವರಿಗೆ ಇರ್ತಕ್ಕಂಥ ಬದುಕಿನ ದಾನವನ್ನ ಮಾಡ್ತಾ ಇದ್ದಾರೆ. ಅದರಿಂದ ಏನಾಗತ್ತೆ, ಪಾಪಕರ್ಮಗಳು ಕಳೆದು ಹೋಗ್ತಾವೆ. ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಯಾರನ್ನಾದ್ರೂ ಒಂದು ನಿಮಿಷ ನಿಮ್ಮ ಆಯಸ್ ಕುಡಿ, ಯಾರು ಸಾಯ್ತಕ್ಕಂಥ ಸಂದರ್ಭದಲ್ಲಿ ಏ ಕೇಳಿ ಬೇಕಾದ್ರೆ ನಿಮ್ಮ ಒಂದು ನಿಮಿಷ ಆಯಸ್ಸು ಅಥವಾ ಒಂದು ದಿನದ ಆಯಸ್ಸು ಏನಾದ್ರೂ ನನಗೆ ಕೊಡಿ, ನಮ್ಮ ಮನೆಯವ್ರ ಜೊತೆ ಮಾತಾಡ್ತೇನೆ, ನನ್ನ ಸ್ನೇಹಿತರ ಜೊತೆ ಮಾತಾಡ್ತೇನೆ, ನನ್ನ ಪ್ರೀತಿ ಪಾತ್ರರ ಜೊತೆ ಮಾತಾಡ್ತೇನೆ, ನನ್ನ ಸಾಕಿದ ಪ್ರಾಣಿ ಪಕ್ಷಿಗಳ ಜೊತೆ ನಾನು ಮಾತಾಡ್ತೇನೆ, ನಂಗೆ ಒಂದಿನ ಸಮಯ ಕೊಡಿ ಅಂದ್ರೆ ಕೊಡ್ತಾರೇನು ಕೇಳಿ, ಕೊಡ್ತಾರೇನು ಹೇಳಿ? ಅಯ್ಯೋ ಅದು ಭಾವನೆಗಳು ಹಂಗಿದ್ದಾಗ ಕೊಡ್ತಾರೆ ಬಿಡಿ ಅನ್ಬೋದು. ಆದ್ರೆ ನಿಜ ಸಂಗತಿಯನ್ನ ಗಮನಿಸಿ, ಸಂಬಂಧಿಕರಲ್ಲ, ಸಂಪರ್ಕ ಇಲ್ಲ, ಗೊತ್ತು ಗುರಿ ಇಲ್ಲ, ಆ ಮನುಷ್ಯನನ್ನ ಕೇಳಿ ನೋಡೋಣ, ಕೊಡ್ತಾರೇನಾ ಒಂದು ದಿನ ಆಯಸ್ಸನ್ನ? ಯಾಕೆಂದ್ರೆ ಆಯಸ್ಸು ಎಂಬತಕ್ಕಂಥದ್ದು ಏನು ನಿಗದಿಯಾಗಿದೆ ಅದು ಬಲು ಅಮೂಲ್ಯವಾದಂಥದ್ದು, ಮತ್ತೆ ಪಡಿಲಿಕ್ಕಾಗೋದಿಲ್ಲ. ಇವತ್ತು ನೀವು ಹಣ ಕಳ್ಕೊಂಡ್ರೆ ನಾಳೆ ಶ್ರಮ ಪಟ್ರೆ ಹಣ ಬರುತ್ತೆ, ಅಥವಾ ನೀವು ಆರೋಗ್ಯ ಕಳ್ಕೊಂಡ್ರೆ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆ ಮಾಡಿದ್ರೆ ಆರೋಗ್ಯ ಬರುತ್ತೆ. ಆದ್ರೆ ಆಯಸ್ಸು ಎಂಬತಕ್ಕಂಥದ್ದೇನಿದೆ ಅದನ್ನ ಕಳ್ಕೊಂಡ್ರೆ ಬರೋದಿಲ್ಲ. ಅದು ಸಂಪಾದನೆಗೆ ಮತ್ತೆ ನಿಶ್ಚಯ ಪುಣ್ಯಗಳು ಅಥವಾ ಮುಂದಕ್ಕೆ ಇಲ್ಲಿವರೆಗೆ ನೀವೇನ್ ಲೆಕ್ಕಕ್ಕೆ ತಂದಿರ್ತೀರ ಅದಕ್ಕೆ ನಿರ್ದಿಷ್ಟತೆ ಇರುತ್ತೆ.
ಅದ್ರ ಮುಂದಕ್ಕೆ ನೀವು ಪಡ್ಕೋಬೇಕು. ಹಾಗಾಗಿ ಆ ಸಮಯವನ್ನ ಯಾರು ಇನ್ನಿತರರಿಗೋಸ್ಕರ, ಅದು ಕಲ್ಯಾಣಕ್ಕೆ, ಸೇವೆಗೋಸ್ಕರ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅದು ಒಬ್ರಾಗಿರ್ಬೋದು, ಹಲವರಾಗಿರ್ಬೋದು, ಒಂದು ಗುಂಪಾಗಿರ್ಬೋದು, ಕಾರ್ಯ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಪೂರ್ವ ಜನ್ಮದ ಸಂಚಿತ ಪಾಪಕರ್ಮಗಳು ಕಳೆಯುತ್ತವೆ. ಅವ್ರಿಗೆ ಒಂದು ನೋವಾಗಕ್ಕೆ, ಶರೀರಕ್ಕೆ ನೋವಾಗಕ್ಕಿರ್ತಿತ್ತೆ, ಅಥವಾ ಮನಸ್ಸಿಗೆ ನೋವಾಗಕ್ಕಿರುತ್ತೆ, ಹಣ ಆಸ್ತಿಗೆ ನೋವಾಗಿ, ಹೆಸರು ಕೀರ್ತಿ ಮರ್ಯಾದೆಗೆ ನೋವಾಗಕ್ಕಿರ್ತಿತ್ತೆ, ಅವರ ಸ್ವಜನರಿಗೆ ಹಾನಿ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಇನ್ನಿತರ ಯಾವುದೋ ಒಂದು ರೀತಿಯಾದಂಥ ಪ್ರಾಕೃತಿಕ ವಿಪೋಕ ವಿಕೋಪಗಳಿಗೆ ಆ ಕುಟುಂಬಗಳು ಬಲಿಯಾಗ್ತಕ್ಕಂಥದ್ದಿರುತ್ತೆ, ತೊಡಕಿಗೆ ಉಂಟಾಗ್ತಕ್ಕಂಥ ಸಮಸ್ಯೆಗೆ ಉಂಟಾಗ್ತಕ್ಕಂಥದ್ದಿರುತ್ತೆ. ಇಂಥದ್ದೆಲ್ಲ ಏನು ತಪ್ಪಿ ಹೋಗುತ್ತೆ. ಅವ್ರು ಕುಕರ್ಮಗಳನ್ನು ತಂದಿರ್ತಾರಲ್ವ, ಆ ಕುಕರ್ಮಗಳು ಏನಾಗುತ್ತೆ, ತಪ್ಪಿ ಹೋಗುತ್ತೆ. ಹಾಗಾದ್ರೆ ಪೂಜೆ, ದಾನ, ಧರ್ಮ ಇತ್ಯಾದಿ ಕಾರ್ಯಗಳನ್ನು ಹೊರತುಪಡಿಸಿಯೂ ಕೂಡ ಮನುಷ್ಯ ಇಂಥ ಕಾರ್ಯವನ್ನು ಮಾಡೋದ್ರಿಂದ ಅವನ ಅಮೂಲ್ಯ ಸಮಯವನ್ನ ಏನ್ ಕಳ್ಕೋತಾನೆ, ಆಯಸ್ಸಿನ ಸಮಯವನ್ನ ಏನ್ ಕಳ್ಕೋತಾನೆ, ಅದೆಲ್ಲವನ್ನು ಕೂಡ ಇನ್ನೊಬ್ಬರ ಕಲ್ಯಾಣಕ್ಕೆ ವಿನಿಯೋಗಿಸಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಧಾರ್ಮಿಕ ನ್ಯಾಯ. ಧಾರ್ಮಿಕ ನ್ಯಾಯದಲ್ಲಿ ಆ ಮನುಷ್ಯನ ಪಾಪಕೃತ್ಯಗಳು ಏನಾಗಿದ್ದು ಅದೆಲ್ಲವನ್ನು ಕೂಡ ಭಗವಂತ ಕ್ಷಮಿಸ್ತಾನೆ. ನಂತರದಲ್ಲಿ ಆ ಒಂದು ಕೃತ್ಯಗಳು, ಆ ಪಾಪಗಳು ಅಂತ ಏನಾಗಿದೆ ಅವು ಕಳೆದಂತ ಸಂದರ್ಭದಲ್ಲಿ ಈ ಮನುಷ್ಯರು ಯಾರಿರ್ತಾರೆ ಅವ್ರಿಗೆ ಹಾನಿಯಾಗೋದಿಲ್ಲ. ಹೀಗೆ ಒಂದು ಮನುಷ್ಯ ದೇಹಕ್ಕೆ ಸಂಬಂಧಪಟ್ಟಂತೆ ಅನ್ಯ ಪ್ರಾಣಿ ಪಕ್ಷಿ ಜೀವ ಜಂತು ಅವುಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಆ ಅವುಗಳಿಗೆ ವಾಸಿಸಲಿಕ್ಕೆ ಅನುಕೂಲವನ್ನು ಮಾಡ್ತಕ್ಕಂಥದ್ದು, ಅಥವಾ ಅವುಗಳ ರಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಸಹಜವಾಗಿ ಪ್ರಕೃತಿಗೆ ಹಾನಿ ಮಾಡೋದಿಲ್ಲ, ಆ ಮಣ್ಣನ್ನ ಅಲ್ಲಿ ಇರ್ತಕ್ಕಂಥ ಜೀವಿಗಳನ್ನ ಬೆಂಕಿ ಹಾಕಿ ಬೇಯಿಸೋದಿಲ್ಲ, ಅಥವಾ ಯಾವುದೋ ರೀತಿಯಾಗಿ ಹಾನಿಯನ್ನ ಉಂಟು ಮಾಡೋದಿಲ್ಲ. ಈ ರೀತಿಯಾಗಿ ಪ್ರಕೃತಿಗೆ ಸಂಬಂಧಪಟ್ಟಂತೆ ಏನು ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾರೆ, ಜೀವಿಗಳಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ಮರಗಿಡಗಳಿಗಾಗಿರ್ಬೋದು, ಮರಗಿಡಗಳಿಗೆ ನೀರನ್ನ ಹಾಕ್ತಕ್ಕಂಥದ್ದು, ಗಿಡವನ್ನ ನಡ್ತಕ್ಕಂಥದ್ದು, ಪೋಷಣೆಯನ್ನ ಮಾಡ್ತಕ್ಕಂಥದ್ದು, ಹಾ ಈ ರೀತಿಯಾದಂಥ ಕಾರ್ಯಗಳನ್ನ ಯಾರು ಮಾಡ್ತಾರೆ, ಇದು ಸಮಾಜಮುಖಿ ಕಾರ್ಯಗಳಾಗುತ್ತೆ. ಅದು ಯಾವುದೇ ಧರ್ಮ, ಯಾವುದೇ ಅದು ಇದು ಪ್ರಶ್ನೆ ಬರೋದಿಲ್ಲ. ಮನುಷ್ಯ ನೀವು ಯಾವುದೇ ಜಾಗದಲ್ಲಿರ್ಲಿ, ಎಲ್ಲೇ ಇರ್ಲಿ, ಅದ್ರ ಜೊತೆ ಜೊತೆಗೆ ಇನ್ನೊಂದು ಅಂಶವನ್ನ ಗಮನಿಸಿ. ಇಲ್ಲಿ ಆಯ್ತು ಪ್ರಕೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅದು ಪರರಹಿತ ಅಂತ ಆಯ್ತು. ಪರರಹಿತ ಇದ್ದಾಗ ನಿಮ್ಮ ದೋಷಗಳು, ನಿಮ್ಮ ಕುಕರ್ಮಗಳು ಎಂತಕ್ಕಂಥದ್ದು ಏನಿದೆ ಅದು ಕಳೆದು ಹೋಯ್ತು. ಹಾನಿಯನ್ನು ಕೂಡ ಮಾಡಬಾರ್ದು, ಹಾನಿಗಿಲ್ಲ ಅವಕಾಶ ಇಲ್ಲ, ಕೇವಲ ಒಳ್ಳೇದಕ್ಕೆ ಮಾತ್ರ. ಹಾಗಿದ್ದಂತಹ ಪಕ್ಷದಲ್ಲಿ ಏನಾಯ್ತು, ಅದು ನಿಮ್ಮ ಒಂದು ಪುಣ್ಯದ ಕಾರ್ಯಗಳಾಯ್ತು, ಪಾಪಗಳನ್ನ ತೊಡೆದು ಹಾಕ್ತು. ನಂತರದಲ್ಲಿ ಈಗ ಯಾವೊಬ್ಬ ಮನುಷ್ಯ ಈ ಕಾರ್ಯವನ್ನು ಮಾಡುದು, ಈ ಸಮಾಜಮುಖಿ ಕಾರ್ಯವನ್ನು ಮಾಡಿದ್ರೆ ಇತರ ಕಾರ್ಯ ಏನ್ ಮಾಡ್ತಾನೆ, ಅದರಲ್ಲಿ ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಇರುತ್ತೆ. ಮನುಷ್ಯ ಮಾಡ್ತಕ್ಕಂಥ ಕಾರ್ಯದಲ್ಲಿ ಏನಿರುತ್ತೆ, ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡು ಇರುತ್ತೆ. ಹಾಗಾದ್ರೆ ಏನು, ಯಾರು ಯಾರು ಈ ಮನುಷ್ಯ ಜೀವನದ ಸುಖಕ್ಕೋಸ್ಕರ ಹೊಸ ಹೊಸ ಇನೋವೇಷನ್ ಮಾಡ್ತಾರೆ, ಅದಕ್ಕೆ ಒಂದೊಂದು ಜೀವನನೇ ಕಳೆದ್ಬಿಡ್ತಾರೆ. ಈಗ ಉದಾಹರಣೆಗೆ ಕರೆಂಟ್ ಕಂಡಿಡಿದ್ರು, ಉದಾಹರಣೆಗೆ ಫೋನ್ ಕಂಡಿಡಿದ್ರು, ಉದಾಹರಣೆಗೆ ಮಷಿನ್ಸ್ಗಳನ್ನೆಲ್ಲ ಕಂಡಿಡಿದ್ರು, ಉದಾಹರಣೆಗೆ ಬೇರೆ ಬೇರೆ ಏನೇನಾದ್ರೂ ಇನ್ಸ್ಟ್ರೂಮೆಂಟ್ ಕಂಡಿಡಿದ್ರು, ಬೇರೆ ಸಾಧನಗಳನ್ನ ಕಂಡಿಡಿದ್ರು, ಬೇರೆ ಬೇರೆ ಅಂಶಗಳನ್ನ ಕಂಡಿಡಿದ್ರು. ಅದರಿಂದ ಏನಾಯ್ತು? ಮನುಷ್ಯ ದೇಹದ ಸುಖಕ್ಕೆ ಅನುಕೂಲ ಆಯ್ತು, ಶ್ರಮ ಕಡಿಮೆ ಆಯ್ತು. ಈಗಿನ ಕಾಲದಲ್ಲಿ ನೋಡಿ ಎಲ್ಲ ಕೂಡ ರೋಬೋಟ್ ಇತ್ಯಾದಿ ಟೆಕ್ನಾಲಜಿ. ಇದರಿಂದ ಏನು ಮನುಷ್ಯನ ಸುಖಕ್ಕೆ ಯಾವ್ದು ದಾರಿ ಆಯ್ತು ಅಂತವ್ರು ಏನು ತನ್ನ ಆಯಸ್ಸನ್ನೆಲ್ಲ ಕಳೆದು ಒಂದೊಂದು ಇನೋವೇಷನ್ ಮಾಡಿರ್ತಾರೆ, ಹೊಸ ಹೊಸದಾಗಿ ಏನಾದರೂ ಸಂಪಾದನೆ ಮಾಡಿ ಅವ್ರಿಗೂ ಕೂಡ ಕಲ್ಯಾಣ ಆಗತ್ತೆ, ಅವರಿಗೆ ಪೇಟೆಂಟ್ ಸಿಗ್ಬೋದು, ಅವರಿಗೆ ರೈಟ್ ಸಿಗ್ಬೋದು, ಅವ್ರಿಗೆ ಹಣ ಸಿಗ್ಬೋದು, ಹೆಸರು ಸಿಗ್ಬೋದು, ಕೀರ್ತಿ ಸಿಗ್ಬೋದು, ಸಮಾಧಾನ ಸಿಗ್ಬೋದು, ನೆಮ್ಮದಿ ಸಿಗ್ಬೋದು. ನಾನು ಮನುಕುಲಕ್ಕೇನೋ ಒಂದು ಕಾಣಿಕೆ ಕೊಟ್ಟೆ ಅಥವಾ ಮನುಕುಲಕ್ಕೇನೋ ಒಂದು ಕಾರ್ಯವನ್ನ ಮಾಡಿದೆ, ಮನುಕುಲ ಏಳಿಗೆಗೋಸ್ಕರ ಜನರ ಶ್ರಮವನ್ನ ಕಡಿಮೆ ಪಡಿಸ್ತಕ್ಕಂತಹ ನಾನು ಏನಾದ್ರೂ ಒಂದು ಕಾರ್ಯ ಮಾಡಿದೆ ಅಂತ ಸಮಾಧಾನ ಅವ್ರಿಗೆ ಸಿಗ್ಬೋದು. ಅದರಲ್ಲಿ ಏನು ಪುಣ್ಯ ಕಾರ್ಯ. ಅದರಿಂದಾಗಿ ಎಷ್ಟು ಜೀವಿಗಳೇನಿರ್ತಾವೆ ಇನೋವೇಷನ್ ಮಾಡ್ತಕ್ಕಂಥವ್ರ ಮನೆಯಲ್ಲಿ ಹುಟ್ಲಿಕ್ಕೆ ಬಯಸ್ತಾವೆ. ಅವು ಒಂದು ಜೀವನ ಶ್ರಮ ಪಡ್ತಾ ಇದ್ರು ಕೋಟಿ ಕೋಟಿ ಜನರಿಗೆ ಉಪಯೋಗ ಇದರಿಂದ. ಅದಕ್ಕೇನ್ ಮಾಡ್ತಾರೆ? ಪುಣ್ಯ ಸಂಪಾದನೆಗೋಸ್ಕರ ಪಾಪಗಳು ಹೆಚ್ಚಾಗಿದ್ರೆ ಅದನ್ನ ಕಳ್ಕೊಳ್ಳೋಕೋಸ್ಕರ ಏನ್ ಮಾಡ್ತಾರೆ? ಭಗವಂತನಿಗೆ ಹೋಗಿ ಇಡಗಾಯಿ ಹೊಡೆಯೋದಿಲ್ಲ, ಭಗವಂತನಿಗೆ ಹೋಗಿ ಶರಣಾಗೋದಿಲ್ಲ, ಭಗವಂತನಿಗೆ ಹೋಗಿ ಕರ್ಪೂರ ಬೆಳಗೋದಿಲ್ಲ, ಭಗವಂತನಲ್ಲಿ ಆ ಪ್ರದಕ್ಷಿಣೆ ಹಾಕೋದಿಲ್ಲ, ದೈವಿಕ ಕಾರ್ಯಗಳನ್ನು ಮಾಡೋದಿಲ್ಲ, ದಾನ ಧರ್ಮವನ್ನು ಮಾಡೋದಿಲ್ಲ, ದೇವರಿಗೆ ಕಾಣಿಕೆಯನ್ನು ಕೊಡೋದಿಲ್ಲ, ಏನೂ ಮಾಡೋದಿಲ್ಲ, ದೇವ್ರ ಕಡೆ ತಲೆ ಹಾಕೋ ನೋಡೋದಿಲ್ಲ. ನಿತ್ಯ ನಿರಂತರ ಜೀವಗಳ ಕಲ್ಯಾಣಕ್ಕೆ, ಜೀವಗಳ ಸುಖಕ್ಕೋಸ್ಕರ ತನ್ನನ್ನ ತಾನು ಯಂತ್ರವನ್ನಾಗಿ ಮಾಡ್ಕೊಂಡಿರ್ತಾರೆ. ಆ ಸದಾ ಅದೇ ಕೆಲಸದಲ್ಲಿ, ಇನೋವೇಷನ್ ಕೆಲಸಗಳಲ್ಲಿ ನೀವು ಯಾವುದೇ ವಿಭಾಗದಲ್ಲಿ ಯಾವುದೇ ಮನುಷ್ಯನ ತಗೊಳ್ಳಿ, ಮನುಷ್ಯ ವರ್ಗ ಒಟ್ಟಾರೆಯಾಗಿ ಎಲ್ಲೇ ಮಾಡ್ಲಿ, ಹೇಗೆ ಮಾಡಿರ್ಲಿ, ಆದ್ರೆ ಅವರು ಕದ್ದೂ ಮುಚ್ಚಿ ಇನೋವೇಷನ್ಗಳನ್ನ ಮಾಡಿ ನಂತರದಲ್ಲಿ ಪ್ರಕಟಗೊಳಿಸಿದರೂ ಕೂಡ ಅದು ಸಾರ್ವಜನಿಕ ಆಗ್ಲೇಬೇಕು. ಜನಕ್ಕಿಲ್ಲದ ಇನೋವೇಷನ್ ಯಾವ ಪ್ರಯೋಜನ? ಅವ್ರು ಕೊನೆ ಕೊಟ್ಟೆ ಕೊಡ್ತಾರೆ. ಎಷ್ಟೇ ವರ್ಷಗಳನ್ನ ಇಟ್ಬೋದು, ಫಾರ್ಮುಲಾಸ್ ಇಟ್ಟಿರ್ಬೋದು, ಅದನ್ನ ಇಟ್ಟಿರ್ಬೋದು, ಇದನ್ನ ಇಟ್ಟಿರ್ಬೋದು, ಕೊನೆಗೆ ಕೊಟ್ಟೇ ಕೊಡ್ತಾರೆ. ಹಾಗೇನಾಯ್ತು? ಜನಗಳ ಸುಖಕ್ಕೆ ಕಾರಣವಾಯ್ತು, ಜನಗಳ ಸಂತೋಷಕ್ಕೆ ಕಾರಣವಾಯಿತು. ಅಂತ ಸಂದರ್ಭದಲ್ಲಿ ಹೇಗೆ ಪುಣ್ಯ ಪ್ರಾಪ್ತಿ ಮಾಡಿಕೊಂಡ್ರು? ಬಲು ಬುದ್ಧಿವಂತರು. ಅದರಿಂದಾಗಿ ಈ ಒಂದು ಪುಣ್ಯ ಸಂಪಾದನೆ ವಿಭಾಗಕ್ಕೆ ಏನಿದೆ, ಆ ಈ ಜೀವಾತ್ಮಗಳಲ್ಲಿ ಬಲು ಚತುರ ಚತುರ ಆತ್ಮಗಳು, ಆ ಅವ್ರ ಅವರದೇ ಆದಂತಹ ವಿಧಾನದಲ್ಲಿ ಪುಣ್ಯ ಸಂಪಾದನೆಗೆ ಹುಟ್ಟು ಬಂದಿರ್ತಾರೆ, ಒಳ್ಳೆ ಕಾರ್ಯಗಳನ್ನು ಮಾಡ್ತಾರೆ. ಹೀಗೆ ಜೀವ ಕಲ್ಯಾಣಕ್ಕೆ, ಜೀವನದ ಅನುಕೂಲಕ್ಕೋಸ್ಕರ ಒಂದು ಪ್ರಕೃತಿಗೆ ಹಾನಿಯನ್ನ ಉಂಟು ಮಾಡದೆ ಜೀವಗಳ ಆ ಒಂದು ಅನುಭವ ಜೀವನ ಏನಿದೆ ಅದನ್ನ ಇನ್ನೂ ಕೂಡ ಸರಳೀಕರಣಗೊಳಿಸ್ತಕ್ಕಂಥದ್ದು, ಸಂತೋಷದಾಯಕವಾಗಿರ್ತಕ್ಕಂಥ ಕಾರ್ಯಕ್ಕೆ ಪ್ರತ್ಯಕ್ಷ ಪರೋಕ್ಷ ಕಾರ್ಯವನ್ನು ಯಾವ ಜೀವಗಳು ಮಾಡ್ತಾವೆ ಅವೆಲ್ಲವೂ ಕೂಡ ಪಾಪಕರ್ಮಗಳನ್ನ ಕಳೆದುಕೊಳ್ಳುತ್ತವೆ. ಅದರಿಂದ ಹೇಳ್ತಾರೆ, ನೋಡು, ಅವ್ರು ದೇವಸ್ಥಾನಕ್ಕೆ ಹೋಗೋದಿಲ್ಲ, ದೇವರಿಗೆ ಹೋಗೋದಿಲ್ಲ, ಒಂದ್ ದಿನ ಕೈ ಮುಗಿದಿಲ್ಲ, ಏನ್ ಚೆನ್ನಾಗಿದ್ದಾರೆ ಗೊತ್ತಾ, ಅವ್ರ ಮನೇಲಿ ಹಣಕಾಸಿನಲ್ಲಿ ಚೆನ್ನಾಗಿದ್ದಾರೆ, ಅವ್ರ ಮನೆಯಲ್ಲೆಲ್ಲ ಜಾಬಲ್ಲಿದ್ದಾರೆ, ಅವ್ರಿಗೆಲ್ಲಾ ಪ್ರಶಸ್ತಿ ಬಂದಿದೆ, ಅವರು ನೆಲದ ಮೇಲೆ ತಿರ್ಗಾಡೋದಿಲ್ಲ, ವಿಮಾನದಲ್ಲೇ ಹಾರಾಡ್ತಾರೆ, ಅವ್ರಿಗೇನ್ ಯಾವ ದೇವ್ರಪ್ಪ, ಅವ್ರು ಯಾವ ದೇವ್ರಿಗೂ ಕೈ ಮುಗಿಯೋದಿಲ್ಲ, ಯಾವ ದೇವ್ರಿಗೂ ಹರಕೆ ಮಾಡ್ಕೊಳ್ಳೋದು ಏನು ನೋಡಿ, ನಿಮಗೇನು ಗೊತ್ತು ಅವ್ರು ಯಾವ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಮಾಡ್ತಾ ಇಲ್ಲ ಅಂತ. ಅವರು ಮಾಡ್ತಿರ್ತಕ್ಕಂಥದ್ದು ನೀವು ಇಡೀ ಜೀವನ ಪರ್ಯಂತ ರಾಗಿ ಬೀಸುದ್ರೂ ಕೂಡ, ಅಂದ್ರೆ ಅಷ್ಟು ಕಷ್ಟಪಟ್ರು ಕೂಡ ಅವರು ಒಂದೇ ಕಲ್ಲಲ್ಲಿ ನೂರು ಏಟು ಅನ್ನುವಂಥ ಕಾರ್ಯವನ್ನು ಮಾಡ್ತಾರೆ. ಅಂದ್ರೆ ಜೀವಗಳ ಸುಖ ಸಾಧನಕ್ಕೆ ತನ್ನನ್ನ ತಾನು ಗಂಧವಾಗಿ ತೇಯ್ತಾರೆ, ತನ್ನ ಆಯಸ್ಸನ್ನ ಅಷ್ಟರ ಮಟ್ಟಿಗೆ ಶ್ರಮಿಕತೆಯಲ್ಲಿ ತೊಡಗಿಸ್ತಾರೆ ಜೀವಗಳ ಕಲ್ಯಾಣಕ್ಕೋಸ್ಕರ, ಕಲ್ಯಾಣದಲ್ಲಿ ಇರ್ಲಿ ಅವರ ಸುಖಕ್ಕೋಸ್ಕರ. ಇದೇನಾಗುತ್ತೆ, ಪುಣ್ಯ ಕಾರ್ಯಗಳಾಗತ್ತೆ. ಯಾವ್ದು ಜೀವ ಶ್ರಮ ಪಡ್ತಾ ಇತ್ತು, ಹಿಂದೆ ಬಾವಿಯಿಂದ ನೀರ್ ತರ್ಬೇಕಾಯ್ತು, ಹೊಳೆಯಿಂದ ತರ್ಬೇಕಾಗಿತ್ತು, ಇನ್ನೆಲ್ಲಿಂದಲೋ ಅದು ನೀರು ಸಂಗ್ರಹ ಮಾಡ್ಕೊ ಬರ್ಬೇಕಾಯ್ತು. ಸಂದರ್ಭದಲ್ಲಿ ಏನು ಬೋರ್ವೆಲ್ ಆಯ್ತು, ಆ ನೀರಿನ ಸಪ್ಲೈ ಆಯ್ತು, ಮನೆಯಲ್ಲಿ ನಲ್ಲಿ ಆಯ್ತು, ಇದನ್ನ ಯಾರು ಬಳಸಿ ಕಾರ್ಯವನ್ನು ಮಾಡಿರ್ತಾರೆ. ಹೀಗೆ ಇಡೀ ಮನುಕುಲದ ಏಳಿಗೆಗೋಸ್ಕರ ಆ ಒಂದು ಸುಖ ಸಂತೋಷದ ಸಾಧನಗಳನ್ನು ಯಾರು ಕ್ರಿಯೇಟ್ ಮಾಡಿರ್ತಾರೆ ಅವರೆಲ್ಲ ಸಾಮಾನ್ಯರಲ್ಲ. ಅವ್ರ ಹಿಂದೆ ಸಕಾರಾತ್ಮಕ ಶಕ್ತಿಗಳಿರ್ತಾರೆ. ನೋಡು, ನೀನ್ ಇದನ್ನ ಆಯ್ಕೆ ಮಾಡ್ಕೊ, ನಿಂಗೆ ಮೂರ್ ಜನ್ಮ ಬೇಕಾ ಪಾಪಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ, ಒಂದೇ ಜನ್ಮದಲ್ಲಿ ಹೇಗ್ ಮಾಡು. ಇನ್ನು ಇನ್ ಕೆಲವ್ರು ಏನ್ ಮಾಡ್ತಾರೆ, ಏ ನಂಗೆ ಇದೆಲ್ಲ ಕಂಡುಹಿಡಿಯಕ್ ಬರಕಿಲ್ಲ, ನಂಗೆ ಇದೆಲ್ಲ ಆಗೋದಿಲ್ಲ, ನಾನು ಕಷ್ಟಗಳನ್ನ ಅನುಭವಿಸ್ತೀನಿ ಅಥವಾ ಕುಂಟಾಗ್ತೀನಿ, ಕುರುಡಾಗ್ತೀನಿ, ಏನೋ ಒಂದು ಆಗ್ತೀನಿ, ಕಷ್ಟಗಳ ಜೀವನವನ್ನು ಮಾಡ್ತೀನಿ, ಆ ಥರ ಆಯ್ಕೆ ಮಾಡ್ಕೊಳ್ಳೋರು ಇರ್ತಾರೆ. ಇನ್ನೊಬ್ರು ಹೇಳ್ತಾರೆ, ನನ್ಗೆ ಕಷ್ಟ ಆದ್ರೂ ಚಿಂತೆ ಇಲ್ಲ, ನನಗೆ ಭೌತಿಕ ಜೀವನನೇ ಬೇಡ, ನಾನು ಎಲ್ಲಾ ಇನೋವೇಷನ್ಗೆ ನನ್ನ ಆಯಸ್ಸನ್ನ ಕಳಿತೇನೆ, ನನ್ನ ವಯಸ್ಸನ್ನ ಕಳಿಸ್ತೇನೆ, ನನ್ನ ಯೌವನವನ್ನ ಕಳೀತೇನೆ, ಆ ನನ್ನ ಸುಖ ಸಂತೋಷಗಳನ್ನ ಸೈಡಿಗೆ ಇಡ್ತೇನೆ, ನನ್ನ ಮೂರು ಜನ್ಮದ ಬದಲಿಗೆ ನಾನು ಒಂದೇ ಜನ್ಮ ಸಾಕು ನಂಗೆ ಆ ತಥಾಸ್ತು ಬಂದ್ರು. ಹೀಗೆ ಅವ್ರು ಬಂದು ಯಾವುದು ಜೀವಗಳ ಜೀವನಕ್ಕೆ ಮತ್ತು ಪರಿಸರಕ್ಕೆ ಒಂದು ಅನುಕೂಲವನ್ನ ನೀಡ್ತಾರೆ, ಹಾನಿಯನ್ನು ಉಂಟು ಮಾಡ್ತಾರೆ ಪ್ರತ್ಯಕ್ಷ ಪರೋಕ್ಷ. ಅವರೆಲ್ಲ ಕೂಡ ಪುಣ್ಯ ಸಂಪಾದನೆ ಮಾಡ್ತಾರೆ, ಪಾಪಕರ್ಮಗಳನ್ನ ಕಳೆದುಕೊಳ್ತಾರೆ. ಜೀವಿಗಳು ಬಲು ಬುದ್ಧಿವಂತರಿದ್ದಾರೆ, ಒಬ್ರಿಗಿಂತ ಒಬ್ರು ಗ್ರೇಟ್ ಇದ್ದಾರೆ. ಹ ಎಷ್ಟು ಮಟ್ಟಿಗೆ ಆಯ್ಕೆಯನ್ನು ಮಾಡ್ಕೋತಾರೆ, ಹೇಗೆ ಕಾರ್ಯವನ್ನು ಮಾಡ್ತಾರೆ ಅಂದ್ರೆ ಹೇಳ್ತಿರೋದು ನಮ್ಗೆ ಗೋಚರ ಆಗ್ತಕ್ಕಂಥದ್ದು ಒಂದು ಪ್ರತಿಶತ ಎರಡು ಪ್ರತಿಶತ ವಿಷಯಗಳಿದ್ರೆ ತೊಂಬತ್ತೆಂಟು ಪ್ರತಿಶತ ವಿಷಯಗಳು ನಮ್ಗೆ ಗೋಚರ ಆಗುತ್ತೆ. ಅದಕ್ಕೇನೆ ಆಧ್ಯಾತ್ಮ ಅಂತ ಸ್ಪಿರಿಚುವಲ್. ಅದು ಯಾವುದು ಕಣ್ಣಿಗೆ ಕಾಣೋದಿಲ್ಲ, ಕಾಣುತ್ತೆ. ಅಂತರ್ಮುಖಿ ಸದಾ ಸುಖಿ. ಧ್ಯಾನದಲ್ಲಿದ್ದಾಗ, ದೈವಿಕ ಆಚರಣೆಯಲ್ಲಿದ್ದಾಗ ಪ್ರತಿಯೊಂದು ಕೂಡ ಕಾಣಿಸುತ್ತೆ. ಮೇಲ್ಮುಖದಲ್ಲಿದ್ದಂಥ ಪಕ್ಷದಲ್ಲಿ ಈ ದೇಹಕ್ಕೆ ಕ್ಷಮತೆ ಎಷ್ಟು ಅಷ್ಟು ಮಾತ್ರಿಗೆ ಕಾಣಿಸುತ್ತೆ ಅಂತ ಹೇಳ್ತೀವಿ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದಂತ ಮಾತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಹಾ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ, ದೇಹದಲ್ಲಾಗ್ಲಿ, ಮನೆಯಲ್ಲಾಗ್ಲಿ, ಪ್ರಾಣಿಗಳಾಗ್ಲಿ, ಪಕ್ಷಿಗಳ ವ್ಯವಹಾರಗಳಲ್ಲಾಗ್ಲಿ, ಯಾವುದೇ ರೀತಿಯಾಗಿ ಹಾನಿಗಳಿದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಲಭ್ಯ ಇದೆ. ಅದನ್ನು ತರಿಸ್ಕೊಂಡು ಸಂಕಲ್ಪವನ್ನು ಮಾಡಿ ಹಾಕಿ ದೇವರ ಕೋಣೆಗೂ ಕೂಡ ಬಳಸ್ಬೋದು, ಇದರ ಕೂಡ ಬಳಸ್ಬೋದು. ಸಂಪೂರ್ಣ ಪ್ಯೂರ್ ಆಗಿದೆ, ಅದು ಸಕಾರಾತ್ಮಕವಾಗಿದೆ, ಆ ಯಾವುದೇ ರೀತಿಯಾದಂಥ ಹಾನಿಕಾರಕ ಎಂತಕ್ಕಂಥದ್ದಿಲ್ಲ. ಅದನ್ನ ಸ್ಮೆಲ್ ತಗೊಳ್ಳಬಹುದು, ಮನೆಗೆಲ್ಲ ಹರಡ್ಬೋದು. ಇದರಿಂದಾಗಿ ಆತ್ಮ ಸಮಸ್ಯೆಗಳು ದೂರ ಆಗ್ತಾವೆ. ಆ ಸಮಸ್ಯೆಗೆ ಕಾರಣ ಏನು, ಅದು ನಿಮ್ಮ ಸಂಕಲ್ಪಗಳಿದ್ದಂಥ ಪಕ್ಷದಲ್ಲಿ ಅದು ಕೂಡ ಗೊತ್ತಾಗುತ್ತೆ. ಅದನ್ನ ಸದ್ಬಳಕೆಯನ್ನ ಮಾಡ್ಕೊಳ್ಳಿ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಹಾಕೊಳ್ಳಿ. ನಿಂತೋಗಿರ್ತಕ್ಕಂಥ ವ್ಯವಹಾರಗಳು ಪ್ರಾರಂಭ ಆಗ್ತವೆ, ವ್ಯವಹಾರಗಳು ಚೆನ್ನಾಗಿ ನಡೀತವೆ, ಹಲವಾರು ವ್ಯವಹಾರಗಳು ಕೂಡ ಆ ಹುಟ್ಕೊಳ್ತಾವೆ ಹೊಸ ಹೊಸದಾಗಿ ಅನುಕೂಲ ಎಂಬತಕ್ಕಂಥದ್ದು ಇರುತ್ತೆ. ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಇದ್ದಂಥ ಪಕ್ಷದಲ್ಲೂ ಕೂಡ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಎರಡತೆಗೆ ಆಯಿಲ್ ಇದೆ, ಎರಡತೆಗೆ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ. ಹಾಗೆ ಪೌಡರ್ ಕೂಡ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್. ಈ ಪೌಡರ್ನ ಲೇಪನ ಮಾಡ್ಕೊಂಡು ಸ್ನಾನವನ್ನ ಮಾಡ್ತಕ್ಕಂಥದ್ದು. ಇದರಿಂದ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ, ದೇಹದಲ್ಲಿನ ರೋಗ ರುಜಿನಗಳು ನಿವಾರಣೆ ಆಗ್ತವೆ, ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಕೆಲಸ ಕಾರ್ಯಗಳಿಗೆ ಏನು ಅಡಚಣೆ ಬಾಧೆಗಳಾಗ್ತಾ ಇದೆ ಅಂತ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಳ್ಳಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.